ಓಹೋ, ಹೋದ ವರ್ಷ ಬಂದು ಹೋದರೆ ಈ ವರ್ಷ ಇದರಿಂದಲೇ ಕಾಲು ನಣುತ್ತಾ ಇದೆ ನಮ್ಮನೆ ಕಡೆ. ಏನೊಂದು ಅಂಜಿಕೆ ಅಳಕ ಇಲ್ಲದೆ ಹೋತಲ್ಲ. ಹೋದ ವರ್ಷ ನಟ್ಟಿ ದುಡ್ಡೇ ಇನ್ನೂ ಪೂರ್ತಿ ಕೊಡ್ಲ? ಐವತ್ತು ರೂಪಾಯಿ ಕಡೆ ಕೊಡ್ತೀನಿ ಅಂದರೆ ಸುದ್ದಿಲ್ಲ. ಅದು ನಟ್ಟ್ಯಾಗ ಎಷ್ಟೋ ದಿವಸದ ಮೇಲೆ ದುಡ್ಡು ಕೊಟ್ಟಿದ್ದು. ಕೆಲವರೆಲ್ಲ ನಟ್ಟಿ ದುಡ್ಡು ಹತ್ತು ಬೇಕಾದ್ರೆ ಇಸ್ಕೋತಾರೆ ದುಡ್ಡು. ನಾನು ಹೋಗಲಿ ಕೊಡ್ತಾರೆ ಕೊಡ್ತಾರೆ ಅಂತ ಬಿಟ್ಟು ಇನ್ನೂ ಕೊಡ್ಲ ಐವತ್ತು ರೂಪಾಯಿ. ಮತ್ತು ಇವ್ರು ಸಿಟ್ಲಾಗ ಬರ್ತಿದ್ದೀರಾ? ಹೇಳ್ತೀನಿ ತಡೀರಿ, ನಟ್ಟಿಗೆ ಬರ್ಸ್ತೀನಿ ನಿಮಗೆ. ಒಂದು ದಿವಸ ಮನೆಯಲ್ಲೇ ಕೂತ್ಕೊಂಡ ಬೇಕಾರೆ ದಿನ ಕೆಲಸ ಮಾಡಿ ಮಾಡಿ ಸಾಕಾತಿರ್ತದೆ. ನಿಮ್ಮ ಮನೆ ಕೆಲಸಕ್ಕೆ ಬರೋದು, ದುಡ್ಡಿಗೆ ಎಂಟು ಹತ್ತು ದಿನ ಮನೆ ಬಾಗಿಲಿಗೆ ಅಲಿಯೋದು. ಅದು ಅಲ್ಲದೆ ಇದನ್ನು ಐವತ್ತು ಇಪ್ಪತ್ತು ಹಿಂಗೆ ಕೊಟ್ಕೊಂಡ್ರೆ ಅದು ಖರ್ಚಾಗಿ ಹೋಗಿದ್ದೇ ಗೊತ್ತಾಗಲ್ಲ. ಹೋ, ಅದ್ರ ಮನೆ ಕಡೆ ನೋಡ್ತಾ ಅದು ಬರಲ್ಲ ಬರಲ್ಲ. ಈ ಸತಿ ನಟ್ಟಿ ಮಾಡೋದು ಹೇಳ್ತೀನಿ, ಕರ್ಕೊಬಲ್ಲಿ ಎಲ್ಲಾರು ತಂಡದಾಳು ಗೊತ್ತಾಗ್ತದೆ. ಒಂದು ಎರಡು ಕೊಟ್ಟು ಮಾಡಿಸಿಷ್ಟೊತ್ತಿಗೆ. ಏನ್ರಿ ಇಲ್ಲಿ ಬಲ್ಲಿ, ಇಲ್ಲಿ ಎಂತ ಹಂಗೆ ನೋಡ್ತೀರಿ? ಬಲ್ಲಿ ಇಲ್ಲಿ ಅಂತೀನಿ.
ಅಲ್ಲ, ನಿಂಗೆ ಎಂತ ಆತೆ? ನನ್ನೆಂತಕ್ಕೆ ಹಿಂಗೆ ರಟ್ಟೆ ಹಿಡ್ದು ದುಡ್ತಿದ್ದೀಯ? ಯಾರು ಬಂದಾರೆ? ಯಾರು ಪೊಲೀಸ್ನವ್ರು ಬಂದಾರನೆ? ನಾನು ತೆಗೆದು ರಟ್ಟೆ ಹಿಡ್ದು ದೂಡ ಅವ್ರ ಮುಂದೆ ಕೊಲೆ ಕೊಡ್ಬೇಕು ಅಂತ ಮಾಡೀಯ? ನಾನು ಎಲ್ಲಿ ಯಾರಿಗೆ ಎಂಥದ್ದು ಹೇಳಲೆ? ಯಾರು ಪಾಪಣ್ಣೋಗಿ ಹೇಳ್ಕೊಟ್ಟಿದ್ದಂತ ನಾನು ಎಂಥದ್ದು ಹೇಳಲ್ಲ. ದಮ್ಮಯ್ಯ ಅಂತೀನಿ ಮಾರುತಿ, ಹೋಗಿ ಹೇಳು, ಇಲ್ಲ ನಾನು ಅಂತ ಹೇಳು. ಬೇಡ ನೋಡು, ಈ ಥರ ಮಾಡಬೇಡ, ನಾನು ನಿನ್ನ ಕಾಲಡಿ ಪ್ರಾಣ ಕೊಡ್ತೀನಿ. ಅವಳು ಬಾಯಿ ಒತ್ತು ಹಿಡಿತೀನಿ.
ನಿಮ್ಮ ಗಂಟ್ಲು ಕಟ್ಟಿ ಹೋಗೋಕ್ಕೆ ಯಾರು ಎಲ್ಲಿ ಪೊಲೀಸ್ನವ್ರು ಬಂದ್ರು ಅಂತ ಹೇಳ್ದೆ ನಾನು. ಆ ಪೂರ್ಣೆ ಸಣ್ಣ ಬರ್ತಾ ಇದ್ದಾರೆ, ನಟ್ಟಿ ಕರಿಯೋಕ್ಕಿರ್ಬೇಕು. ನಾ ಹೋಗಲ್ಲ. ಆದರ್ಶ ದುಡ್ಡೇ ಎಷ್ಟೋ ತಿಂಗಳ ಮೇಲೆ ಕೊಟ್ಟಿದ್ದು, ಹೀಗೆ ಇಪ್ಪತ್ತು ಮೂವತ್ತು ಈ ಥರ ಕೊಟ್ಟಿದ್ದು, ಕಡೆಗೂ ಐವತ್ತು ರೂಪಾಯಿ ಕೊಡಲೇ ಇಲ್ಲ. ಈ ಸತಿ ಹೋಗಲ್ಲ ನಾನು, ನಂಗೆ ಕುಡ್ದು ಏನು ಜನ ಮಾಡ್ಕೊಳಲ್ಲ ಏನಿಲ್ಲ. ಕಣ್ಣಿಗೆ ಕತ್ಲಾದ್ರೆ ಮನೆಗೆ ಹೋಗಿ ಅಂತ ಹೇಳಲ್ಲ, ಸಾಧ್ಯ ಇಲ್ಲ. ಹೇಳಿ ಇಲ್ಲ ಮನೇಲಿ ಅಂತ ಹೇಳಿ.
ಇಷ್ಟೊತ್ತಿನಲ್ಲಿ ಮನೇಲಿ ಇಲ್ಲ ಅಂದರೆ ಯಾರು ಕೇಳ್ತಾರೆ? ಗೊತ್ತಾಗಲ್ಲ ಅವ್ರಿಗೆ. ಎಲ್ಲಿ ಹೋಗಿದೆ ಕೇಳ್ರಿ ಅಂತ ಹೇಳಿ ನಾನು.
ಓ ಬಂದೆ ಅತೇನು ಅದ್ರ ಮನೆಗೆ ಹೋಗಿ ಈಚೆಗೆ ಬರ್ತಾರೆ ನೋಡಿದ್ರೆ ಇಲ್ಲ, ನಮ್ಮ ಮನೆಗೆ ಬಂದ್ರೆ. ಅಲ್ಲ ಎಂಥದಾರ ಒಂದು ಒಂದು ಕೆಲಸ ಮಾಡಿ, ಹುಷಾರಿಲ್ಲ ಹುಷಾರಿಲ್ಲ ಏನು ಜರ್ಮನ್ ಮಗ್ಚವೆ ಅಂತ ಹೇಳಿ ಹೋಗ್ರಿ ಅಜ್ಜಿ ಹೋಗಿ ಅಂತೀನಿ. ಒಳಗೆ ದಾಟೋದು ಬೇಡ, ಒಳ್ಳೆ ಬಾಗಿಲಲ್ಲಿ ನಿಂತು ಮಾತಾಡ್ ಕಳಿಸಿ.
ಅಲ್ಲ, ಇಲ್ಲಿ ತನಕ ಬಂದರೆ ಒಂದು ಲೋಟ ಕುಡಿಯಕ್ಕೆ ಕೊಡದೆ ಕಳ್ಸದಾನೆ.
ಅದೇನು ನಾ ತಿಳ್ದಂಗೆ ಮಾಡ್ತೀನಿ. ಅವು ಕುಡಿಯೋಕೆ ಮಾಮೂಲಿ ನಾವು ಕುಡ್ದಂಗೆಲ್ಲ ನಾವು ಕೊಡೋ ಕಾಪಿನೆಲ್ಲ ಕುಡಿಯಲ್ಲ. ನೀವು ಹೋಗಿ ಮಹಾರಾಜಿ, ಹೋಗಿ ಈಚೆ ಒಳಗೆ ಬಂದ ಮೇಲೆ ಮತ್ತೆ ಮನೆಗಿನೇ ನೋಡೋಕ್ಕೆ ಅಂತ ಒಳಗೆಲ್ಲ ಬಂದ್ರೆ ನಾ ಎಲ್ಲಿ ಕದ್ದಾಡ್ಕೊಂಡ್ಲೆ?
ಅಲ್ಲ, ದುಡ್ಡು ಬೇಡ ಮಾರತಿತ್ತು. ಹೋ ಪೂರ್ಣೇಶಣ್ಣ ಏನು ಅಲ್ಲೇ ನಿಂತ್ರಲ್ಲ, ಬಲ್ಲಿ ಈಚೆಗೆ ಬಲ್ಲಿ.
ಇಲ್ಲ ಬರಲ್ಲ ಮಾರಾಯ, ಬರೋಕೆ ಈಗ ಪುರ್ಸೊತ್ತಿಲ್ಲ. ಈಗ ಸುಮಾರು ಮನೆಗೆ ಹೋಗ್ಬೇಕು. ಈಗ ಪ್ರೇಮ ಎತ್ಲಕ್ ಹೊತ್ತು ಹೇಳ, ಅದನ್ನೊಂಚೂರು ಕರಿ, ಅದ್ರ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತಾನೆ ಬಂದೆ.
ಆ ಪ್ರೇಮ್ನ ಪ್ರೇಮ ಮನೇಲಿಲ್ಲ ಮಾರ್ರ.
ಗಂಟ್ಲು ಕಟ್ಟೇ ಹೋಗಿ ಬೇರೆ ಎಂತಾರಾಗಿದ್ರೆ ಹೇಳಿದ ಘನ ಜ್ಞಾನ ಇರ್ತಿತ್ತು. ಅಷ್ಟ್ ರೀತಿ ಹೇಳಿ ಕಳ್ಸೀನಿ.
ಮನೇಲಿಲ್ಲ, ಎಲ್ಲಿಗೆ ಹೋಗ್ಯದ? ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗ್ಯದೆ? ಓ ಏನು ರಘುವೀರಣ್ಣವ್ರ ಮನೆ ಕೆಲ್ಸಕ್ಕೆ ಏನಲ್ಲ, ದಿನಾನೂ ಇಷ್ಟೊತ್ತಿಗೆ ಹೋಗದಾ?
ಇಲ್ಲ ಇಲ್ಲ, ದಿನ ಇಷ್ಟೊತ್ತಿಗೆ ಹೋಗೋದಲ್ಲ, ಅಯ್ಯೋ ಅಲ್ಲಿ ಕೆಲ್ಸಕ್ಕಲ್ಲ. ಇದು ಎಂತ ಈಗ ನೀವು ಬಂದಿದ್ದೆ ಅಂತ ಕೇಳಿ ನಾ ಹೇಳ್ತೀನಿ. ಪ್ರೇಮಿಗೆ ಅಂತ ಹೇಳಬೇಕಿತ್ತ? ಬತ್ತೀನಿ ಅಂತ ಮಾತು ಕೊಟ್ಟಿತ್ತ ಹೆಂಗೆ ಮಾರ್ರ?
ಮಾತು ಕೊಡೋದೊಂದು ಅಂತದ ಮಾರಯ್ಯ ಅದ್ರಲ್ಲೆಲ್ಲ. ಈಗ ಕೈಯಮ್ ಎಲ್ಲರ ಮನೆಗೂ ನಟ್ಟಿಗೆ ಹೋತದದು ಇದಿಂದಲ್ಲಿ ಒಬ್ರದ್ದು ಅದಕ್ಕೂ ಮತ್ತೊಬ್ರದ್ದು. ಮೊನ್ನೆ ಯಾವ್ದು ಹೇಳಿದಾಗ ಹೇಳಿದ್ದೆ ಹಿಂಗೆ ನಟ್ಟಿ ಅಂತ, ಅದು ಗೊತ್ತು. ನಾ ಉರ್ಸ ಉರ್ಸ ನಮ್ಮನೆಗೆ ಬತ್ತದು ನಟ್ಟಿಗೆ. ಅದೇ ಇದ್ದಿದ್ರಾತಿತ್ತು, ಎಂತಕ್ಕ ಇಲ್ಲ ಅಂತ ಹೇಳ್ತೀಯಲ್ಲ. ನಾನು ಬೇರೆ ಯಾರಿಗಾರು ಹೇಳ್ತಿದ್ದೆ, ಮತ್ತು ಊರು ಮನೇಲಿ ಯಾವ್ರಿಗೂ ಒಂದು ಕಾಸು ಆದಂಗೆ ಆತದೆ ಅಂಥೇಳಿ ನಾನು ಹೊರಗಡೆ ಜನಕ್ಕೆಲ್ಲ ಹೇಳಕ್ಕೆ ಹೋಗಲ್ಲ. ಈಗ ಇವರಿಗೆ ಊರು ಮನೆಯವ್ರಿಗೆ ಹೇಳೋದಾರು ಅಷ್ಟೇ, ಒಂದಾಳು ಜಾಸ್ತಿನೇ ಮಾಡ್ಕಿ ಬಿಡೋದು. ಈಗೆಲ್ಲ ಮೊದ್ಲಿನಂಗೆ ನಟ್ಟಿ ನಡೋಕೆ ಆಗಲ್ಲ ಹಿಂಗ್ಸ್ರಿಗೆ. ಹಾಗಾಗಿ ಎಂತಕ್ಕೂ ಈಗ ಅದೇ ಇಲ್ಲ ಅಂತೀಯಲ್ಲ.
ಹ್ಞೂ, ಯಾರು ಅಲಿಸಿದ್ರು ಸತ್ಯ ಅಂತ ತಿಳ್ಕೊಬೇಕಲ್ಲ. ಜನ ಜಾಸ್ತಿ ಮಾಡ ಕೋಳು ಹೊತ್ತಿತ್ತು, ಮಾಡೋ ಜನನೂ ಮಾಡಲ್ಲ, ಜನ ಜಾಸ್ತಿ ಮಾಡ್ತಾರೆ ಅಂತ. ಸಾಯಲಿ, ಈ ಗಂಡ್ಸತ್ಲ ಇಲ್ಲ ಮನೆಯಲ್ಲಿ ಹೋಗಿ ಅಂತ ಹೇಳಿ ಕಳ್ಸಾರು ಕಳಿಸ್ಬಾರ್ದಾ?
ಹ್ಞೂ ಹೌದಾನು? ಎಂತಕ್ಕೂ ಮಾರ್ರ ಇದಕ್ಕೀಗ ಹುಷಾರಾತದ ಎಂತ ಎಂದ ನಟ್ಟಿ ಎಂದ ನಿಮ್ದ?
ಎಂದು ಅಂತ ಹೇಳಂಗಿಲ್ಲ ಮಾರ. ಈಗ ಈಗ ಪಾಪಣ್ಣನ ಟಿಲ್ಲರಲ್ಲೇ ಹೂಡ್ಕೊಡೋದು. ಅದು ಎಂತ ಆಗ್ಯದ, ನಮ್ದು ಹಾಗೆ ಭಾಳ ಕಮ್ಮಿ ಬಂತ ಈ ಸತಿ. ಕಮ್ಮಿ ಅಂತ ನಾ ಹಾಕಿದ್ದೆ ಕಮ್ಮಿ. ಕಡಿಕೆ ಇವರೊಬ್ರು ಯಾರು ಮಾಡೋರಿಲ್ಲ, ಇದು ಒಂದು ದಿವಸ ಗೇಣಿ ಮಾಡು ಅನ್ನಕ್ಕೆ ಹಾಕಿಂಡ್ರ, ಹಂಗಾಗಿ ಮಾಡೋಣ ಅಂತ. ಈಗ ಸಸಿ ಎಷ್ಟೆಷ್ಟು ಸಿಗ್ತಾವೋ ಅಷ್ಟಷ್ಟೇ ಅಲ್ಲೇ ಅದೇ ಹರದಲ್ಲೇ ಇರ್ತಾನಲ್ಲ, ಎಷ್ಟು ಸಿಗ್ತದೆ ಹೇಳಿ ಚೂಚೂರೆ ಹೂಡ್ಕೊಡ್ತೀನಿ ಅಂದಿದ್ದ.
ಯಾ- ಹಂಗಾಗಿ ಈಗ ಎಲ್ಲಿ ಎಷ್ಟು ಉಳಿತದ ನೋಡಿ ಇದು ಮಾಡೋದು. ಈಗ ಪ್ರೇಮ ಒಬ್ಳು ಬಂದರೆ ಮತ್ತೊಬ್ಳಿಗೆ ಯಾರಿಗಾರು ಹೇಳೋದು ಅಂತ ಲೆಕ್ಕ ಹಾಕಿದ್ದೆ. ಏನು ದೊಡ್ಡ ನಟಿ ಏನಲ್ಲ, ಗಂಡ್ಗಳನ್ನ ನಡ್ತಾ ಬರೋದು.
ಓ, ಈ ಪ್ಲಾನ. ಪ್ರೇಮ್ ಬಂದ್ರೆ ಆಳಿಗೆ ಎರಡೆರಡು ಕೆಲಸ ಮಾಡ್ತದೆ, ಒಂದೇ ಆಳ್ ಕೈಲಿ ಇಡೀ ದಿವಸ ಕೆಲಸ ಮಾಡಿಸ್ಕೊಳ್ಳೋಣ ಅಂತಾನ. ಹಾಂ, ಬತ್ತೀನಿ ತಡೀರಿ, ಬತ್ತೀನಿ ತಡೀರಿ. ಈ ಗಂಡಸು ನಿಂತ್ಕೊಂಡು ಎಂತ ಮಾಡ್ತಾ ಇದೆಯೇನು?
ನಟ್ಟಿ ಎಂದಿಗೆ ಇಟ್ಕೊಂಡಿರಿ?
ನಾಡ್ದೀಗ, ನಾಳೆ ನಾಡ್ದಿಗೆ.
ಓ, ನಾಡ್ದಿಗನ? ಪ್ರೇಮ, ನಾಳೆ ಅಲ್ಲಂತೆ ನಟ್ಟಿ, ನಾಡ್ದಿಗಂತೆ.
ಓ ಪ್ರೇಮ ಅದಿಯನ ಮತ್ತಿಲ್ಲ ಅಂತ ಹೇಳ್ದಲ್ಲ. ಕಾರಿ ಕಾರಿ, ಒಳ್ಳೆ ಕೆಲಸ ಆತ ಮರೆಯ, ಅದ್ರ ಹತ್ರನೇ ಹೇಳಿ ಹೋಗ್ತೀನಿ. ಹೋದ್ ಕೆಲ್ಸ ಕೆಡ್ತು, ಈಗ ಏನು ಕತಿ ಸಾಯೋದು.
ಪ್ರೇಮ, ಪೂರ್ಣ ಸಣ್ಣ ಅಂತದ ಮಾತಾಡ್ಬೇಕಂತೆ, ಒಂಚೂರು ಈಚೆಗೆ ಬತ್ತೀಯಾ?
ನಿಮ್ಮ ಗಂಟ್ಲು ಕಟ್ಟೇ ಹೋಗ್ಲಿ. ಯಾರು ಮಾರ ಎಂತ ಕರೆದ್ರೆ ಒಂದು ಗಳಿಗೆ ಮಗ್ಳವ್ರು ಮಲಗಕ್ಕೆ ಬಿಡಲ್ಲ. ಮೈಕೈ ಹೊಡ್ತಾ ಮಾರ, ಜ್ವರ ಹೊಡಿತಾ ಅದಾವೆ ಇಂಥ ಥರ ಅಂತಿಲ್ದೆ ನಾ ಮಾಡಿದ ಮೋಸತ್ತು. ಎರಡು ಮಾತು ತರಿಸಿಟ್ಕೊಂಡಿದ್ರೆ ಆಗಿ ಹೇಳ್ತೈತೆ. ಎಂತಕ್ಕೆ ಈಗ ನಾನು ಕರೆದಿದ್ದೆ ಅಂತಕ್ಕೆ ನೀವು?
ಅಲ್ಲ ಅಲ್ಲ, ಮತ್ತೆಂತಕ್ಕಲ್ಲ, ಈ ಪೂರ್ಣೇಶಣ್ಣ ನೊಟ್ಟಿ ಇಟ್ಕೊಂಡಾರಂತೆ, ಬತ್ತೀನಿ ಅಂತ ಹೇಳಿದ್ದಂತಲ್ಲ.
ಇಲ್ಲಪ್ಪ, ನಂಗೆ ಎಲ್ಲಿ ನಟ್ಟಿಗೆ ಹೋಗೋಕ್ಕಾಗ್ತದ ಮತ್ತೆಂತಾರ. ಅಯ್ಯರ್ ಮನೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ. ಒಂಚೂರು ಹೇಳಿ, ಬೇಜಾರು ಮಾಡ್ಕೊಬಾರ್ದಂತೆ ಅಂತ ಒಂಚೂರು ಹೇಳಿ.
ಓ ಪೂರ್ಣೇಶಣ್ಣ, ನಂಗೆ ಯಾನೇ ಮರ್ತೋಗಿತ್ತು. ನಮ್ಮ ಪ್ರೇಮಗೆ ಜ್ವರ ಅಂದ್ರೆ ಜ್ವರ ಎರಡು ಮೂರು ದಿನದಿಂದ, ಹಂಗಾಗಿ ಕೆಲಸಕ್ಕೂ ಹೋಗ್ಲ.
ಎಂತ ಮರ, ಯಾವಾಗ ನೋಡಿದ್ರು ಮನೆಯಲ್ಲೇ ಇಲ್ಲ, ಎಲ್ಲ ಹೋಗ್ಯದೆ ಅಂದೆ. ಈಗ ನೋಡಿದ್ರೆ ಜ್ವರ ಮುಲ್ಗಲಿಂದ ಹೇಳಕ್ಕಾಗಲ್ಲ ಅಂತೀಯ, ಅದು ಯಾವ ಥರ ಮರಯ್ಯ?
ಕಾನು ನೋಡಿ ನನ್ನ ಕೊಂಡಿಟ್ಕೊಂಡ ಹಂಗಾರೆ. ಓ, ಯಾರು ಪೂರ್ಣೇಶಣ್ಣನ್ರೆ? ಅಲ್ಲೇ ನಿಲ್ಸ್ಕೊಂಡು ಮಾತಾಡ್ತಿದ್ದೀರಲ್ಲ, ಒಳಗೆ ಕರಿಯೋಕ್ಕಾಗ್ಲನ್ರಿ? ಬಲ್ಲೆ ಪೂರ್ಣೇಶಣ್ಣ, ಒಳಗೆ ಬಲ್ಲೆ ಮರ, ನಂಗೊಂದು ಸುಸ್ತು ಅಂದ್ರೆ ನೋಡಿ.
ಓ, ದನಿನೇ ಇದಾಗಿ ಹೋಗ್ಯದಲ್ಲ, ಭಾಳ ಜ್ವರನೇ ಏನಲ್ಲ. ಅಲ್ಲ ಆ, ಪ್ರೇಮ ನೋಡು, ಆ, ಜ್ವರ ಅಂಥೇಳಿ ನಾ ಮಾತ್ರೆ ತಿನ್ಕೋತೀನಿ ಕೆಲಸ ಮಾಡ್ತೀನಿ ಅಂತೇಳಿ ಆ ಥರದ್ದೊಂದು ಮಾಡಬೇಡ. ಹೋಗಿ ಮಾತ್ರೆ ಔಷಧಿ ಎಲ್ಲ ಕೊಡ್ತಾರೆ ಗೌರ್ಮೆಂಟ್ ಆಸ್ಪತ್ರೆಲೇ, ಏನು ಒಂದು ನಯ ಪೈಸಾ ದುಡ್ಡು ತಗೊಳಲ್ಲ. ಹೋಗಿ ತಗೊಬಂದ್ಕ ಹೇಳ್ತೀನಿ.
ಹ್ಞೂ ಹ್ಞೂ ಹೌದು ಮರ, ತಗೊಂಡೀನಿ, ಮಾತ್ರೆ ತಗೊಂಡೀನಿ. ಆದ್ರೆ ನಮ್ಮ ದಿನ ಹೋಗ್ಬೇಕಲ್ಲ ಹೇಳಿ, ಕೆಲಸ ಮಾಡ್ಬೇಕು, ಸಂಬಳ ತರ್ಬೇಕು, ಮಕ್ಳಿಗೂ ಬೇಸಾಕಿ ನಾವು ಬೇಸಿಗೆ ತಿನ್ಬೇಕಲ್ರಿ. ಹಾಗಾಗಿ ನಾ ಸಾಧಾರಣ ಎಲ್ಲ ಇದಕ್ಕೆ ಹೋದ್ರು ಆವತ್ತಿನ ಸಂಬಳ ಅವತ್ತೇ ಕೊಟ್ಬಿಡಿಯಪ್ಪ ಅನ್ನೋದು ಭಾಳ ಗೋಳಾತದ್ರಿ. ಈಗ ಎಂತಕ್ಕ ಹಿಂಗಾಕಿ ಕೂತೀನಿ.
ಓ, ನಿಂದೊಬ್ಳ ಮೇಲೆ ನಂಬಿಕೆ ಇಟ್ಕೊ ಬಂದಿದ್ದೆ ಮರತಿ, ನಿನ್ನ ಕತೆನೂ ಹಿಂಗಾತ. ಸುಜಾತ ಕರೆದ್ರೆ ಬತ್ತದಾನೆ?
ಎಂಥದ ನಾ ಹೆಂಗೆ ಹೇಳಕ್ಕಾಗ್ತದೆ ಪೂರ್ಣೇಶಣ್ಣ, ನಾಲ್ಕು ಹೆಜ್ಜೆ ಅಲ್ಲಿ ಹೋಗೇ ಹೋಗಿ.
ಹ್ಞೂ ಸರಿ ಬಿಡು, ನಾ ಅಲ್ಲಿ ಹೋಗಂಗೆ ಹೇಳಿ ಹೋತೀನಿ. ನಾಳೆ ಅಲ್ದಿರ್ ನಾಡ್ದು ಬಂದು ನಟ್ಕೊಟ್ರೆ ಸೈ. ನೀನು ಹುಷಾರೇ, ಸ್ವಲ್ಪ ಜಾಗ್ರತೆ ಇರೋ. ನಾ ಹಂಗಾರೆ ಹೋತೀನತ.
ಹೊರಟೆ ಬಿಟ್ರ ಅಲ್ಲ, ಒಂದು ಲೋಟ ಕುಡಿಯೋಕೆ ಅಂತ ಕುಡ್ಕೊಂಡು ಹೋಗ್ಬೋದಿತ್ತು. ನಮ್ಮನೆ ಗಂಡ್ಸಿಗೆ ಗೊತ್ತಾಗೋದು ಇಲ್ಲ. ಹೊರಟೆ ಬಿಟ್ರಾ?
ಏನು ಹೊಲ್ಟೇ ಬಿಟ್ರ ಹೊಲ್ಟೇ ಬಿಟ್ರ ಹೋಗ್ಲಿ ಅನ್ನಂಗದೆ ಮನ್ಸಲ್ಲಿ, ಬಾಯಿ ಮೇಲೆ ಕದೊಂದು ಎಂತಕ್ಕೆ ಬೇಕು ಮತ್ತೆ?
ಮಾತಾಡಿದ್ರೆ ಗೆಂಟ್ಲು ಬಗ್ದು ಬಿಡೋಣ ಅಂತ ಕಾಣ್ತಾ ಇದೆ ನಂಗೆ. ಅಷ್ಟೈತಿ ಹೇಳಿನಿ, ಹುಷಾರಿಲ್ಲ ಮಲಗಿದೆ ಅಂತ ಹೇಳಿ ಅಂತ ನೋಡಿದ್ರೆ ಯಾರ ಮನೆಗೆ ಹೋಗಿದೆ ಅಂತ ಹೇಳ್ತೀರಲ್ಲ, ನಿಮ್ಮ ತಲೆಯಲ್ಲಿ ಏನದಿರಿ? ಅದೇ ಬ್ಯಾಡ್ದಿದ್ದು ಏನಾರು ಆಗಿದ್ರೆ ಘನ ಜ್ಞಾನ ಇರ್ತಿತ್ತು.
ಈಗ ಎಂತ ಆತು, ಎಲ್ಲ ಸಮ ಆತಲ್ಲ. ಇದೇ ನನ್ನ ಕ ಹುಡ್ಕಿಂಡು ಯಾರು ಬಂದಿದ್ರೆ ಫಸ್ಟ್ ಎಳ್ದು ತಗೊಂಡೋಗಿ ಹೊರಗೆ ನಿಲ್ಲಿಸ್ತಿದ್ದೆ, ಇಲ್ದಿರ ಅವ್ರನ್ನೇ ತಂದು ಒಳಗೆ ಬಿಡ್ತಿದ್ದೆ. ಮಾಡಿದ ಉಪಕಾರ ಜ್ಞಾನ ಇರಲ್ಲ ನಿಂಗೆ, ಹೇಳಿದ್ ನೆನಪದಿಯಲ್ಲ ಅವಾಗ.
ಹಾಂ, ಉಪಕಾರ ಅಂದ್ರೆ ಅದು ಯಾಕೆ ಹೇಳೋದು? ನಿಮ್ಗೆ ಹೇಳೋ ಬದಲು ನಾನೇ ಮೊದಲು ಬಂದು ಮಾತಾಡಿದ್ರೆ ಎಲ್ಲ ಹಾಗೆ ಹೋತಿತ್ತು. ಅಷ್ಟಕ್ಕೆ ಹೇಳಿನಿ, ನೆಟ್ಟಗೊಂದು ಹೇಳ್ದಂಗೆ ಹೇಳಕ್ಕೆ ಬರಲ್ಲ, ಅದು ಉಪಕಾರ ಅಂತೆ.